ಒಂದು ಊರಿನಲ್ಲಿ ಶಾರದಾ ಪ್ರಸಾದ್ ಅನ್ನುವ ಉತ್ತಮ ದಂಪತಿಗಳಿರುತ್ತಾ ಇದ್ದರು. ಗೌರವ ಪ್ರತಿಷ್ಠೆ ಇರುವ ದೊಡ್ಡ ಕುಟುಂಬ ಅವರದ್ದು. ಅವರಿಗೆ ರಮೇಶ್ ಅನ್ನುವ ವಿದ್ಯಾವಂತನಾದ ಮಗನಿರುತ್ತಾನೆ. ಟೌನ್ನಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಅವನಿಗೆ ಮದುವೆ ಮಾಡಬೇಕು ಎಂದು ಸಂಬಂಧಗಳು ನೋಡ್ತಾ ಇರ್ತಾರೆ. ತಿಳಿದವರ ಮೂಲಕ ಬಂದ ಸಂಬಂಧಗಳಲ್ಲಿ ಆ ಉತ್ತಮ ದಂಪತಿಗಳಿಗೆ ಯಾವ ಒಬ್ಬ ಹುಡುಗಿಯೂ ಹಿಡಿಸ್ತಾ ಇರ್ಲಿಲ್ಲ. ಶಾರದಂಗೆ ದುಃಖವೆನಿಸುತ್ತದೆ. ನೀನ್ ಹೀಗೆ ದುಃಖ ಪಟ್ರೆ ನನ್ ಮಗನಿಗೆ ಮದುವೆ ಆಗಲ್ಲ ಶಾರದಾ. ಕೆಲವು ಕೆಲವು ವಿಷಯಗಳಲ್ಲಿ ಹೊಂದ್ಕೊಂಡೋದ್ರೆ ಖಚಿತವಾಗಿ ಮದುವೆ ಆಗತ್ತೆ. ಏನೋ ಆ ಕೆಲವು ವಿಷಯಗಳು? ಮನೆ ಕೆಲಸ, ಅಡಿಗೆ ಕೆಲಸ ಮಾಡೋದು, ಕುಟುಂಬ ಗೌರವ, ಮರ್ಯಾದೆ ಪ್ರತಿಷ್ಠೆಯ ವಿಷಯಗಳಲ್ಲಿ ನೀನು ಹೊಂದ್ಕೋಬೇಕು ಶಾರದಾ. ಅಂದ್ರೆ ಏನ್ ನಿಮ್ಮ ಉದ್ದೇಶ? ಈ ಮನೆಗೆ ಬರೋ ಸೊಸೆ ಮನೆ ಕೆಲಸ, ಅಡುಗೆ ಕೆಲಸ ಮಾಡೋದಿಲ್ಲ, ಕುಟುಂಬ ಗೌರವದ ಬಗ್ಗೆ ಮಾತನಾಡುವ, ಮರ್ಯಾದೆ ಬಗ್ಗೆ ನಿಲ್ಲಿಸುವ, ಪ್ರತಿಷ್ಠೆ ಬಗ್ಗೆ ಆಲೋಚಿಸೋದಿಲ್ಲ, ಅವಳಿಗೆ ಇಷ್ಟ ಬಂದ ಹಾಗೆ ಇರ್ತಾಳೆ ಅಷ್ಟೇನಾ? ಹೌದು ಶಾರದಾ, ಬದ್ಲಾಗ್ತಾ ಇರೋ ಕಾಲದ ಜೊತೆ ನಾವು ಕೂಡ ಬದ್ಲಾಗಬೇಕು. ನಾನ್ ಬದ್ಲಾಗಲ್ಲ, ನಾನ್ ಹೀಗೆ ಆಲೋಚಿಸ್ತೀನಿ. ಸೊಸೆ ಅಂದ್ರೆ ನನ್ನ ದೃಷ್ಟಿಯಲ್ಲಿ ವ್ಯಕ್ತಿಗತ ಸ್ವಚ್ಛೆಯನ್ನಂತ ಕುಟುಂಬವನ್ನು ಎರಡಾಗಿ ಮಾಡಿ ಬೇರೆ ಸಂಸಾರ ಇಡೋದಲ್ಲ. ಕಟ್ಟುಪಾಡು, ಓದು, ನಡವಳಿಕೆಗಳ ಜೊತೆ ಕುಟುಂಬದ ಬಗ್ಗೆ ಗೌರವವನ್ನು ಕಾಪಾಡೋದು, ಪ್ರತಿಷ್ಠೆಯನ್ನು ನಿಲ್ಲಿಸೋದು. ಇನ್ನು ನಮ್ಮ ಮಗನ್ಗೆ ಮದುವೆ ಆದ ಹಾಗೆ, ಈ ಮನೆಯಲ್ಲಿ ಸೊಸೆ ಕಾಲಿಟ್ಟ ಹಾಗೆ ಎಂದು ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ದೇವರೇ, ನನ್ ಮನೆ ಗೌರವವನ್ನು ನಿಲ್ಲಿಸುವ ಸೊಸೆ ಎಲ್ಲಿದ್ದಾಳಯ್ಯ ಎಂದು ಶಾರದಾ ಅಡುಗೆ ಮನೆಗೆ ಹೋಗುತ್ತಾಳೆ. ಇನ್ನು ಮತ್ತೊಂದು ಊರಿನಲ್ಲಿ ಇಪ್ಪತ್ತೈದು ವಯಸ್ಸಿರುವ ಅನಾಮಿಕಾ ಓಡ್ತಾ ಇರುವ ಕರುವನ್ನು ಹಿಡ್ಕೋಬೇಕು ಎಂದು ಅವಳು ಕೂಡ ಅದ್ರ ಹಿಂದೆಯೇ ಓಡ್ತಾ ಇರ್ತಾಳೆ. ಏಯ್ ಗೀತಾ, ನಿಲ್ಲೇ, ಇನ್ನು ನಿನ್ ಹಿಂದೆ ಓಡೋದು ನನ್ನಿಂದಾಗಲ್ಲ. ಮನೆ ಹತ್ರ ನಿನಗಾಗಿ ನಿನ್ನಮ್ಮ ಸೀತಾ ಎದುರು ನೋಡ್ತಾಳೆ, ಬಾ ಎಂದು ಅನಾಮಿಕಾ ಹೇಳುತ್ತಲೇ ಆ ಕರು ನಿಂತು ಹೋಗುತ್ತೆ. ಅನಾಮಿಕಾ ಕರುವನ್ನು ತೆಗೆದುಕೊಂಡು ಹಸುವಿನ ಹತ್ರ ಬರ್ತಾಳೆ. ಹಸು ಕರುವನ್ನು ನೋಡಿ ಸಂತೋಷ ಪಡುತ್ತಾಳೆ. ಅದನ್ನು ನೋಡಿ ಅನಾಮಿಕಾ ಸಂತೋಷದಿಂದ ಮನೆಯೊಳಗೆ ಬರ್ತಾಳೆ. ತಾಯಿ ಸುಜಾತ ಎದುರಿಗೆ ಬರ್ತಾಳೆ. ಈ ದಿನ ನಿನಗೆ ನೋಡೋದಕ್ಕೆ ಬರ್ತಾರಮ್ಮ, ಹೋಗಿ ಬೇಗ ತಯಾರಾಗು. ಮೇಕಪ್ ಹಾಕೊಂಡ್ ಕೂತ್ಕೊಳ್ಳೋದು ನನ್ನಿಂದಾಗಲ್ಲಮ್ಮ, ನಾನಂತೂ ಹೀಗೆ ಇರ್ತೀನಿ. ಆದ್ರೂ ನನ್ನ ನೋಡೋದಕ್ಕೆ ಬರ್ತಾ ಇರುವ ಹುಡುಗರೆಲ್ಲರಿಗೂ ನಾನು ಮಾಡ್ರನ್ ಆಗಿರೋದಲ್ಲ, ಅದು ನನ್ನಿಂದಾಗಲ್ಲ. ನಾನಂತೂ ಹೀಗೆ ಇರ್ತೀನಿ, ಅಂದವಾಗಿ ಸೀರೆನೇ ಉಟ್ಕೋತೀನಿ, ರುಚಿಯಾಗಿ ಅಡ್ಗೆ ಮಾಡ್ತೀನಿ, ಮೇಲಾಗಿ ಓದ್ಕೋಬೇಕು ಅನ್ನುವ ನನ್ನ ಕೋರಿಕೆ ಬಗ್ಗೆ ಹೇಳ್ತೀನಿ. ಉಡುಗೆ ತೊಡುಗೆ ಅಡುಗೆ ವಿಷಯದಲ್ಲಿ ನಿನ್ ಇಷ್ಟ ಬಂದ ಹಾಗೆ ಇರು ತಾಯಿ, ಆದ್ರೆ ಓದ್ಕೋಬೇಕು ಅನ್ನುವ ಈ ಕೋರಿಕೆ ಬಗ್ಗೆ ಹೇಳ್ಬಾರ್ದಮ್ಮ, ಅರ್ಥ ಮಾಡ್ಕೊಳ್ಳೋರು ಇರೋದಿಲ್ಲ. ಅಂದ್ರೆ ಇನ್ನು ನಾನು ಸಾಯುವವರೆಗೂ ನಿಮ್ ಜೊತೆನೇ ಇರ್ತೀನಿ, ನಿಮ್ಮನ್ನೇ ನೋಡ್ಕೋತೀನಿ ಎಂದು ಅನಾಮಿಕಾ ತನ್ನ ರೂಮಿನೊಳಗೆ ಹೋಗುತ್ತಾಳೆ. ಅನಾಮಿಕಾ ಚಿಕ್ಕ ಊರಿನ ಹುಡುಗಿ ಆದ್ರೂ ಮನಸ್ಸು ಮಾತ್ರ ದೊಡ್ಡದು. ತಾಯಿ ತಂದೆಯರು ಆಕೆಯನ್ನ ಚಿಕ್ಕಂದಿನಿಂದ ಮನೆಯ ಗೌರವವೆಂದರೆ ನಮ್ಮ ಮಾತುಗಳು, ನಮ್ಮ ಕೆಲಸಗಳು, ನಮ್ಮ ಶಾಂತ ಸ್ವಭಾವ ಅಂತ ಕಲಿಸಿರುತ್ತಾರೆ. ಇನ್ನು ಒಂದು ವಾರದ ನಂತರ ರಮೇಶ್ಗೂ ಅನಾಮಿಕಂಗೂ ನೋಡುವುದು ನಡೆಸುತ್ತಾರೆ. ಒಬ್ಬರಿಗೊಬ್ಬರು ಹಿಡಿಸುತ್ತಾರೆ. ನಿನ್ ಬಗ್ಗೆ ಹೇಳಮ್ಮ. ನನ್ನ ಹೆಸರು ಅನಾಮಿಕಾ. ಅಡಿಗೆ ಕೆಲಸ, ಮನೆ ಕೆಲಸದ ಜೊತೆ ಹೊರಗಡೆ ಕೆಲಸ ಕೂಡ ಚೆನ್ನಾಗಿ ಮಾಡ್ತೀನಿ. ಹತ್ತನೇ ತರಗತಿವರೆಗೂ ಓದಿದ್ದೀನಿ.
ಹೊಲಿಗೆ ಮಿಷನ್ ಕೆಲಸ ಕಲ್ತಿದ್ದೀನಿ. ಅದೇ ಅತ್ತಿಗೆ, ಹೆಣ್ಣು ಮಕ್ಕಳಿಗೆ ಓದು ಏನಕ್ಕೆ ಅಂತ ಹತ್ತನೇ ಕ್ಲಾಸ್ವರೆಗೂ ಓದಿಸಿ ಹೊಲಿಗೆ ಕೆಲಸ ಕಲ್ಸಿದ್ದೀನಿ. ಮನೆ ಹತ್ರ ಖಾಲಿಯಾಗಿ ಇದ್ದಾಗ ಹೊಲಿಗೆ ಮಿಷನ್ ಅಲ್ಲಿ ಹೊಲಿಬೋದು ಅಂತ ಕಲ್ಸಿದೀವಿ. ಉಡುಗೆ ತೊಡುಗೆ ವಿನಯ ವಿಧೇಯತೆ ಎಲ್ಲ ಚೆನ್ನಾಗಿದೆ. ನಮ್ಗೆ ಹುಡುಗಿ ಇಡ್ಸಿದ್ದಾಳೆ, ಮದುವೆ ಮುಹೂರ್ತ ಇಡ್ಸ್ಬಿಡಿ ಎಂದು ಶಾರದಾ ಎಷ್ಟೋ ಸಂಭ್ರಮದಿಂದ ಹೇಳುತ್ತಾಳೆ. ಇನ್ನು ಆಗಲೇ ಅನಾಮಿಕಾ ಸ್ವಲ್ಪ ಧೈರ್ಯ ತಂದುಕೊಂಡು, ನಾನು ಹುಡುಗನತ್ರ ಮಾತಾಡ್ಬೇಕು ಎಂದು ಕೇಳುತ್ತಾಳೆ. ಹುಡುಗನತ್ರ ಏನ್ ಮಾತಾಡ್ತಿ ತಾಯಿ, ಏನು ಬೇಡಮ್ಮ. ಆಗುವ ಗಂಡ ಹಿಡಿತ್ರೆ ಅಲ್ವಾ ಅದಕ್ಕೆ, ಮಾತಾಡೋದಿಕ್ಕೆ ಬಿಡಿ ಎಂದು ಶಾರದಾ ಹೇಳುತ್ತಲೇ ಅನಾಮಿಕಳ ತಂದೆ ರಾಜಯ್ಯ ಸೇರ್ಕೊಂಡು ಹಾಗೆ ಹಿತ್ತಲಿಗೆ ಹೋಗಿ ತಾಯಿ ಎಂದು ಹೇಳುತ್ತಾನೆ. ಇನ್ನು ಇಬ್ಬರು ಹೋಗುತ್ತಾರೆ. ಅನಾಮಿಕಾ ತಾನು ಓದ್ಕೋಬೇಕು ಅನ್ನುವ ಕೋರಿಕೆ ಬಗ್ಗೆ ಹೇಳುತ್ತಾಳೆ. ಅದಕ್ಕೆ ರಮೇಶ್ ಒಪ್ಪಿಕೊಳ್ಳುತ್ತಾನೆ. ಅನಾಮಿಕಾ ಎಷ್ಟೋ ಸಂತೋಷ ಪಡುತ್ತಾಳೆ. ಒಳ್ಳೆ ದಿನ ಎಲ್ಲ ಬಂಧುಗಳು ನೋಡುತ್ತಾ ಇರುವಾಗ ಅನಾಮಿಕಾ ರಮೇಶರ ಮದುವೆ ನಡೆಯುತ್ತದೆ. ಸೊಸೆಯಾಗಿ ಶಾರದಳ ಮನೆಗೆ ಕಾಲಿಡುತ್ತಾಳೆ. ಸೊಸೆ, ಬೆಳಿಗ್ಗೆನೆ ಎದ್ದು ನೀರ್ ತರೋದು, ಅಡಿಗೆ ಮಾಡೋದು, ಮನೆಯನ್ನ ಸೇರ್ಸೋದು ಎಲ್ಲ ನೀನೇ ಮಾಡ್ಬೇಕು. ಹಾಗೆ ಅತ್ತೆ, ಇದು ನನ್ ಮನೆ ಅಲ್ವಾ, ಎಲ್ಲ ನಾನೇ ಚೆನ್ನಾಗಿ ಮಾಡ್ಕೋತೀನಿ ಎಂದು ಹೇಳಿ ಮದುವೆ ಆದ ದಿನದಿಂದಲೇ ಅತ್ತೆ ಮನೆಯವರೆಲ್ಲರನ್ನೂ ಸಂತೋಷಪಡಿಸಬೇಕು ಎನ್ನುವ ತಪನದಿಂದ ಚಳಿ ಬಿಸಿಲು ಎನ್ನುವುದು ಹಚ್ಚಿಕೊಳ್ಳದೆ ಮನೆ ಕೆಲಸ ಅಡುಗೆ ಕೆಲಸ ಮಾಡುತ್ತಾಳೆ. ಎಂತಹ ಸೊಸೆ ಬೇಕು ಅಂತ ನಾನು ಕನಸು ಕಂಡಿದ್ದೀನೋ ಅನಾಮಿಕಾ ಹಾಗೆ ಇದ್ದಾಳೆ, ನನಗೆ ತುಂಬಾ ಸಂತೋಷವಾಗಿದೆ ರೀ ಎಂದು ಶಾರದಾ ಎಷ್ಟೋ ಸಂತೋಷ ಪಡುತ್ತಾಳೆ. ಅದನ್ನು ನೋಡಿ ಪ್ರಸಾದ್ ಸಂತೋಷ ಪಡುತ್ತಾ ಇದ್ದ. ಒಂದು ದಿನ ಅನಾಮಿಕಾ ತನ್ನ ಓದಿನ ಬಗ್ಗೆ ತನ್ನ ಗಂಡ ರಮೇಶನನ್ನು ಕೇಳುತ್ತಾಳೆ. ನಾನೇನು ಮರ್ತೋಗಿಲ್ಲ ಅನಾಮಿಕಾ, ನನ್ಗೆಲ್ಲ ನೆನ್ಪಿದೆ. ನಿನ್ನ ಇಂಟರ್ ಓದಿಗಾಗಿ ನಾನು ಒಂದು ಕಾಲೇಜ್ ಅವ್ರ ಹತ್ರ ಮಾತಾಡಿದ್ದೀನಿ. ಅವರು ನಾಳೆಯಿಂದ ಬಾ ಅಂತ ಹೇಳಿದ್ದಾರೆ. ಇನ್ನು ಮನೆಯಲ್ಲಿ ಏನು ಹೇಳಿ ಅಮ್ಮನ ಒಪ್ಪಿಸ್ಬೇಕು ನಂಗೆ ಅರ್ಥವಾಗ್ತಾ ಇಲ್ಲ. ಹೇಗೆ ಒಪ್ಪಿಸ್ಬೇಕು ಅನ್ನೋದು ನಿಮ್ಮಿಷ್ಟ, ನಿಮ್ಮ ಕಷ್ಟ. ಏನೇನಾದ್ರೂ ನನ್ನನ್ನ ಇಂಟರ್ ಓದಿಸ್ತೀನಿ ಅಂತ ಹೇಳಿದ್ದೀರಾ, ನಾನು ಓದ್ಕೋತೀನಿ ಎಂದು ಅನಾಮಿಕಾ ಹೇಳುತ್ತಲೇ ರಮೇಶ್ ಆಲೋಚನೆಯಲ್ಲಿ ಬೀಳುತ್ತಾನೆ. ಕೊಟ್ಟ ಮಾತನ್ನು ತಪ್ತೀರಾ? ಇಲ್ಲ ಅನಾಮಿಕಾ, ಓದ್ಕೋಬೇಕು ಅನ್ನುವ ನಿನ್ನ ಕೋರಿಕೆನ ನಾನು ತೀರಿಸ್ತೀನಿ. ನೀನು ಅಮ್ಮನ ಹತ್ರ ಹೋಗಿ, ಅತ್ತೆ ನನಗೆ ತುಂಬಾ ಖಾಲಿ ಸಮಯ ಇರುತ್ತಲ್ಲ, ಟೌನ್ ಅಲ್ಲಿ ಹೆಂಗಸರಿಗೆ ಉಚಿತವಾಗಿ ಹೊಲಿಗೆ ಕಲಿಸ್ತಾರಂತೆ, ನಾನು ಕಲ್ತ್ಕೋತೀನಿ ಅಂತ ಹೇಳು. ಅಮ್ಮ ಖಚಿತವಾಗಿ ಒಪ್ಕೋತಾಳೆ. ಆಗ ನಾನು ಹೊಲಿಗೆ ಕಲಿಯುವ ನೆಪದಿಂದ ಇಂಟರ್ ಕಾಲೇಜ್ಗೆ ಹೋಗ್ಬೋದು ಅಷ್ಟೇನಾ? ಹೌದು ಅನಾಮಿಕಾ, ಹೋಗಿ ಅಮ್ಮನ ಹತ್ರ ಮಾತಾಡು. ಹೊಲಿಗೆ ಅಂದ್ರೆ ಅಮ್ಮ ಖಂಡಿತವಾಗಿ ಒಪ್ಕೋತಾಳೆ. ಅನಾಮಿಕಾ ಉತ್ಸಾಹದಿಂದ ಹಾಲ್ಗೆ ಬರುತ್ತಾಳೆ. ರಮೇಶ್ ಹೇಳಿದ ಹಾಗೆ ಅನಾಮಿಕಾ ಅತ್ತೆ ಶಾರದಳನ್ನು ಕೇಳುತ್ತಾಳೆ. ಶಾರದಾ ಅದೆಲ್ಲ ನಿಜವೇ ಅಂದು ನಂಬುತ್ತಾಳೆ. ತಪ್ಪದೆ ಹೋಗು ಸೊಸೆ, ಓದ್ಕೋತೀನಿ ಅಂದ್ರೆ ಬೇಡ ಅಂತೀನ ಹೊರತು ಕಸೂತಿ ಕಲ್ತ್ಕೋತೀನಿ ಅಂದ್ರೆ ನಾನೇನಕ್ಕೆ ಬೇಡ ಅಂತೀನಿ ಹೇಳು. ಮಗ ಹೇಳ್ತಾನೆ, ನಿನ್ನನ್ನ ಕಸೂತಿ ಹತ್ರ ಬಿಟ್ಬಿಟ್ಟು ಕೆಲ್ಸಕ್ ಹೋಗ್ತಾನೆ. ಹಾಗೆ ಅತ್ತೆ. ಶಾರದಾ ಆಗಲೇ ರಮೇಶ್ನನ್ನು ಕರೆಯುತ್ತಾಳೆ. ಅನಾಮಿಕಾ ಹೇಳಿದ ವಿಷಯದ ಬಗ್ಗೆ ರಮೇಶ್ ಸರಿ ಅನ್ನುತ್ತಾನೆ. ಹಾಗೆ ರಮೇಶ್ ದಿನವೂ ಕೆಲಸಕ್ಕೆ ಹೋಗುತ್ತಾ ಅನಾಮಿಕಳನ್ನು ಇಂಟರ್ ಕಾಲೇಜ್ ಹತ್ರ ಡ್ರಾಪ್ ಮಾಡ್ತಾ ಇದ್ದ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಶಾರದಂಗೆ ತುಂಬಾ ತಿಳಿದ ಸಾವಿತ್ರಮ್ಮ ಬರುತ್ತಾಳೆ.
ಹೇಗಿದ್ದೀಯಾ ಶಾರದಾ? ಚೆನ್ನಾಗಿದ್ದೀನಿ ಅತ್ತಿಗೆ. ನೀನೇನು ಹೀಗೆ ಬಹಳ ದಿನಕ್ಕೆ ಬಂದಿದ್ಯಾ? ನಿನ್ನ ಸೊಸೆ ಎಲ್ಲಿದ್ದಾಳೆ ಶಾರದಾ? ಏನ್ ಅತ್ತಿಗೆ ಬರ್ತಲೇ ನನ್ ಸೊಸೆನ ಕೇಳ್ತಾ ಇದ್ಯಾ? ನಾನು ಓದ್ಕೊಂಡ ಹುಡುಗಿ ಸಂಬಂಧ ತಂದ್ರೆ ಬೇಡ ಅಂತ ಹೇಳಿ ನೀನೇನೋ ನಿನ್ನ ಸೊಸೆನ ಇಂಟರ್ ಓದಿಸ್ತಾ ಇದ್ಯಾ? ಏನ್ ಮಾತಾಡ್ತಾ ಇದೀಯ ಅತ್ತಿಗೆ? ನನ್ ಸೊಸೆ ಓದುದೇನು? ನಿನ್ ಸೊಸೆ ಸಾಯಂಕಾಲ ಬರ್ತಾಳಲ್ಲ ಶಾರದಾ, ನೀನೇ ಕೇಳು, ನಿಂಗೆ ತಿಳಿಯುತ್ತೆ ಎಂದು ಸಾವಿತ್ರಮ್ಮ ಹೇಳಿ ಹೊರಟು ಹೋಗುತ್ತಾಳೆ. ಶಾರದಂಗೆ ಕೋಪ ಬರುತ್ತೆ. ಚಕಚಕ ಅನಾಮಿಕಳ ರೂಮಿನೊಳಗೆ ಹೋಗುತ್ತಾಳೆ. ಒಂದು ಟೇಬಲ್, ಅದರ ಮೇಲಿರುವ ಬುಕ್ಸು ಕಾಣಿಸುತ್ತೆ. ಕಸೂತಿ ಅಂತ ಹೇಳಿ ನೀನು ಟೌನ್ಗೆ ಹೋಗಿ ಓದ್ಕೋತಾ ಇದ್ಯಾ? ಸಾಯಂಕಾಲ ಮನೆಗೆ ಬರ್ತೀಯಲ್ಲ, ಆಗ ಮಾಡ್ತೀನಿ ನಿನ್ ಕತೆ ಎಂದು ಹಾಲ್ನಲ್ಲಿ ಅನಾಮಿಕಳಿಗಾಗಿ ಎದುರು ನೋಡ್ತಾ ಇರ್ತಾಳೆ. ರಮೇಶ್ ಅನಾಮಿಕಳನ್ನು ಕರೆದುಕೊಂಡು ಮನೆಗೆ ಬರುತ್ತಾನೆ. ಶಾರದಾ ಕೋಪದಿಂದ ಬುಕ್ಸ್ ತೆಗೆಯುತ್ತಾಳೆ. ಅನಾಮಿಕ ರಮೇಶ್ ಆಶ್ಚರ್ಯದಿಂದ ಶಾರದನ್ನು ನೋಡ್ತಾ ಇರ್ತಾರೆ. ಸುಳ್ಳು ಹೇಳಿ ನನಗಿಷ್ಟವಿಲ್ಲದ ಕೆಲಸ ಮಾಡ್ತಾ ಇದೆಯಲ್ಲ ಸೊಸೆ, ಈಗ ಓದು ಹೇಗೆ ಓದ್ತೀಯೋ ನೋಡು ಎಂದು ಆ ಬುಕ್ಸ್ ಅನ್ನು ನೀರಿನ ಬಕೆಟಲ್ಲಿ ಹಾಕುತ್ತಾಳೆ. ಅನಾಮಿಕ ದುಃಖದಿಂದ ಅತ್ತೆ. ಶಾರದಂಗೆ ಕೋಪ ಹೆಚ್ಚಾಗುತ್ತದೆ. ಅನಾಮಿಕಳನ್ನು ಹೊಡೆಯುತ್ತಾಳೆ. ಇನ್ಮೇಲಿಂದ ನೀನು ಮನೆಯಿಂದ ಹೊರಗೆ ಹೇಗ್ ಕಾಲಿಡ್ತೀಯ ನೋಡ್ತೀನಿ, ಹೋಗು ಎಂದು ಗಟ್ಟಿಯಾಗಿ ಅರ್ಚುತ್ತಾಳೆ. ಅನಾಮಿಕ ಅಳುತ್ತಾ ರೂಮಿನೊಳಗೆ ಹೋಗುತ್ತಾಳೆ. ರಮೇಶ್ ತಾಯಿ ಶಾರದಳನ್ನು ಅನಾಮಿಕಳ ಓದಿನ ಬಗ್ಗೆ ತಿಳಿಸಿ ಹೇಳುವ ಪ್ರಯತ್ನ ಮಾಡುತ್ತಾನೆ. ಆದರೆ ಶಾರದಾ ಒಪ್ಕೊಳ್ಳೋದಿಲ್ಲ. ಕೋಪದಿಂದ ಬೈದು ಹೊರಟು ಹೋಗುತ್ತಾಳೆ. ಮಾರನೇ ದಿನದಿಂದ ಶಾರದಾ ಅನಾಮಿಕಳನ್ನು ಕ್ಷಣ ಕೂಡ ಹೊರಗೆ ಕಳಿಸದೆ ಓದಿಸಲಿಕ್ಕೆ ಬಿಡದೆ ಏನೋ ಒಂದು ಕೆಲಸ ಹೇಳ್ತಾನೆ ಇರ್ತಾಳೆ. ಅನಾಮಿಕ ದುಃಖ ಪಡುತ್ತಲೇ ಅತ್ತೆ ಶಾರದಾ ಹೇಳಿದ ಕೆಲಸಗಳನ್ನು ಮಾಡ್ತಾಳೆ. ಶಾರದಂಗೆ ತಿಳಿಯದ ವಿಷಯ ಏನು ಅಂದರೆ ಅನಾಮಿಕಾ ಕಾಲೇಜ್ಗೆ ಹೋಗದೆ ರಾತ್ರಿ ವೇಳೆ ರೂಮಿನಲ್ಲಿ ಓದ್ಕೊತಾನೆ ಇರ್ತಾಳೆ. ಹಾಗೆ ದಿನಗಳು ತಿಂಗಳು ಕಳೆಯುತ್ತದೆ. ಮಗನ ಮಾತು ಇಲ್ಲವೆನ್ನದೆ ಅನಾಮಿಕಾ ಎಕ್ಸಾಮ್ ಬರೀಲಿಕ್ಕೆ ಒಪ್ಕೋತಾಳೆ ಶಾರದಾ. ಅನಾಮಿಕಾ ಹೋಗಿ ಇಂಟರ್ ಎಕ್ಸಾಮ್ ಬರೆಯುತ್ತಾಳೆ. ತುಂಬಾ thanks ಅತ್ತೆ, ಎಕ್ಸಾಮ್ ಬರೆಯೋದಿಕ್ಕೆ ಒಪ್ಕೊಂಡ್ರಿ. ಇಷ್ಟು ದಿನ ನೀನು ಕಾಲೇಜ್ಗೆ ಹೋಗಿಲ್ವಲ್ಲ, ಹೇಗೂ ಎಲ್ಲದ್ರಲ್ಲೂ ತಪ್ತೀಯ, ಆಗ ಅಡ್ಗೆ ಮನೆನೇ ದಿಕ್ಕು, ಅದಕ್ಕೆ ನಾನು ಒಪ್ಕೊಂಡಿದ್ದು. ನೀವೇನ್ ಅನ್ಕೊಂಡ್ರು ನಂಗೆ ಪರವಾಗಿಲ್ಲ ಅತ್ತೆ, ನನ್ನ ಎಕ್ಸಾಮ್ ಬರೀಲಿಕ್ಕೆ ಬಿಟ್ರಿ ಅಷ್ಟು ಸಾಕು ಎಂದು ಹೇಳಿ ಹೊರಟು ಹೋಗುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಅನಾಮಿಕ ಎಲ್ಲ ಕೆಲಸಗಳನ್ನು ಮಾಡಿಕೊಳ್ಳುತ್ತಾ ಎಲ್ಲರನ್ನು ಪ್ರೇಮದಿಂದ ನೋಡ್ಕೋತಾ ಇರ್ತಾಳೆ. ಒಂದು ದಿನ ರಮೇಶ್ ನ್ಯೂಸ್ ಪೇಪರ್ ತೆಗೆದುಕೊಂಡು ಮನೆಗೆ ಬರ್ತಾನೆ. ಶಾರದಂಗೆ ತೋರಿಸುತ್ತಾನೆ. ಪೇಪರ್ ಅಲ್ಲಿ ಬಂದ ಅನಾಮಿಕಳ ಫೋಟೋವನ್ನು ನೋಡುತ್ತಾಳೆ ಶಾರದಾ. ನೋಡಮ್ಮ, ಇದು ನಿನ್ನ ಸೊಸೆ, ಇಂಟರ್ ಅಲ್ಲಿ ಸ್ಟೇಟ್ಗೆ ಫಸ್ಟ್ ಬಂದಿದ್ದಾಳೆ, ಪೇಪರ್ ಅಲ್ಲಿ ಫೋಟೋ ಹಾಕಿದ್ದಾರೆ, ಇಂಟರ್ವ್ಯೂಗಾಗಿ ಟಿವಿಯವರು ಬರ್ತಾರೆ ಈಗ. ಶಾರದಾ ಏನೋ ಮಾತನಾಡಲಿಲ್ಲ. ತನ್ನಲ್ಲಿ ತಾನು, ಈಗ ಟಿವಿಯವರ ಮುಂದೆ ಸೊಸೆ ಈ ಅತ್ತೆ ಮನೆಯ ಗೌರವವನ್ನ ಎಷ್ಟು ಘೋರವಾಗಿ ದಾರುಣವಾಗಿ ಹೊರಗೆ ಪ್ರಪಂಚಕ್ಕೆ ತೋರಿಸ್ತಾಳೋ. ಇಷ್ಟು ದಿನ ಕಾಪಾಡ್ಕೊಂಡು ಬಂದ ಗೌರವ ಈಗ ಮಣ್ಣು ಪಾಲಾಗುವ ಹಾಗಿದೆ. ಈಗ ನಾನು ಸೊಸೆ ಹತ್ರ ಹೋಗಿ ಏನ್ ಹೇಳ್ಬೇಕು, ನನ್ನ ಮುಖನ ಹೇಗೆ ತೋರಿಸ್ಬೇಕು ಎಂದು ಅಂದುಕೊಳ್ಳುತ್ತಾ ಇರುವಾಗ ಟಿವಿಯವರು ಇಂಟರ್ವ್ಯೂ ಮಾಡೋದಕ್ಕೆ ಬರುತ್ತಾರೆ.
ನಾನು ಇಂಟರಲ್ಲಿ ಫಸ್ಟ್ ಬರೋದಕ್ಕೆ ಕಾರಣ ನಮ್ಮ ಅತ್ತೆಯವರ ಮನೆ. ನಮ್ಮ ಅತ್ತೆ, ನಮ್ಮ ಮಾವಯ್ಯ, ನನ್ನ ಗಂಡ ಎಲ್ಲರೂ ನನಗೆ ಬಹಳ ಸಪೋರ್ಟ್ ಮಾಡಿದ್ದರಿಂದ ನಾನು ಸ್ಟೇಟ್ಗೆ ಫಸ್ಟ್ ಬಂದಿದ್ದೀನಿ ಎಂದು ಅತ್ತೆಯ ಮನೆಯ ಗೌರವವನ್ನು ಕಾಪಾಡುತ್ತಾಳೆ. ಶಾರದಾ ಮಾತನ್ನು ಕೇಳಿ ತಾನೆಷ್ಟು ತಪ್ಪು ಮಾಡಿದ್ದಾಳೋ ಅರ್ಥ ಮಾಡ್ಕೋತಾಳೆ. ಅತ್ತೆ ಮನೆಯ ಗೌರವವನ್ನು ಕಾಪಾಡಿದ ಸೊಸೆಯನ್ನು ಮತ್ತಷ್ಟು ಪ್ರೇಮದಿಂದ ನೋಡಲಿಕ್ಕೆ ಶುರು ಮಾಡುತ್ತಾಳೆ. ದೊಡ್ಡ ಓದು ಓದಿಸಲಿಕ್ಕೆ ಶುರು ಮಾಡುತ್ತಾಳೆ. ಅತ್ತೆ ಮನೆ ಗೌರವ ಒಂದೇ ಮನೆ ಬಂದ ಸೊಸೆಯ ಇಷ್ಟ ಇಷ್ಟವನ್ನು ತಿಳಿದುಕೊಂಡು ಅದನ್ನ ಗೌರವಿಸೋದು, ಅಭಿಪ್ರಾಯಗಳನ್ನು ಕೋರಿಕೆಗಳನ್ನು ತೀರ್ಸೋದು ಅಂತ ಅರ್ಥ ಮಾಡ್ಕೊಂಡೆ. ಇನ್ಮೇಲಿಂದ ನನ್ನ ಸೊಸೆಯನ್ನ ಮತ್ತಷ್ಟು ಹೆಚ್ಚು ಓದಿಸ್ತೀನಿ ಎಂದು ಶಾರದಾ ಆಗಿನಿಂದ ಅನಾಮಿಕಳನ್ನು ಮತ್ತಷ್ಟು ಅಭಿಮಾನಿಸಲಿಕ್ಕೆ ಶುರು ಮಾಡುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಏನಂದ್ರೆ? ಹೇಳು ಮಾನಸ. ನಿಮ್ಮ ದೂರದ ಬಂಧುವಾದ ತಿಂಡಿಪೋತಿಯ ಸಂಗತಿ ಅಡಿಗೆ ಮಾಡಿಡೋದು ನನ್ನಿಂದ ಕೈಲಾಗಲ್ಲ. ನಾನು ನನ್ನ ತವ್ರ ಮನೆಗೆ ಹೊರಟೋಗ್ತೀನಿ. ಹಾಗಂದ್ರೆ ಹೇಗೆ ಮಾನಸ? ಆ ಮುದುಕಿಗೆ ನಾವ್ ಬಿಟ್ಟು ತಿಳಿದವ್ರು ಯಾರು ಇಲ್ಲ, ಎಲ್ಲಿ ಕಳ್ಸೋಣ ಹೇಳು? ನಮ್ಮ ಅಕ್ಕ ಅನಾಮಿಕ ಅವರ ಮನೆಗೆ ಕಳ್ಸೋಣ ರೀ. ಏನ್ ಮಾನಸ ನೀನ್ ಮಾತಾಡೋದು? ನಿಮ್ಮ ಅಕ್ಕ ಅನಾಮಿಕ ಅವ್ರದ್ದು ಬಹಳ ಬಡ ಕುಟುಂಬ ಅಲ್ವಾ? ಎರಡು ಹೊತ್ತು ತಿನ್ನೋದಕ್ಕೆ ಎಷ್ಟೋ ಕಷ್ಟಪಡ್ತಾ ಇರ್ತಾರೆ. ಅಂತವ್ರ ಹತ್ರಕ್ಕೆ ನಮ್ಮ ತಿಂಡಿಪೋತಿ ಅಜ್ಜಿನ ಕಳ್ಸಿದ್ರೆ ಅವ್ರು ತಡ್ಕೋತಾರ? ಅಲ್ಲಿಗೆ ಬೇಡ ಮಾನಸ, ನಮ್ಮ ಹತ್ರನೇ ಇರ್ತಾರೆ. ಅಂದ್ರೆ ನಾನು ತವ್ರ ಮನೆಗೆ ಹೊಟ್ಟೋಗ್ತೀನಿ. ಆ ತಿಂಡಿಪೋತಿ ಅಜ್ಜಿಗೆ ನೀವೇ ಅಡ್ಗೆ ಮಾಡಿ ಹಾಕಿ. ಆ ತಿಂಡಿಪೋತ ಮುದುಕಿಗೆ ಅಡ್ಗೆ ಮಾಡಿಡೋದು ನನ್ನಿಂದಾಗಲ್ಲ ಎಂದು ಮಾನಸ ಬಾಗಿಲ ಹತ್ರಕ್ಕೆ ಬರ್ತಾಳೆ. ಸುಮನ್ ಗಾಬರಿಯಿಂದ ಬಂದು ಮಾನಸಳ ಕೈಯನ್ನು ಹಿಡ್ಕೋತಾನೆ. ನೀನು ನಿಂತವ್ರ ಮನೆಗೆ ಹೊರಟೋದ್ರೆ ಇಲ್ಲಿ ನನ್ನ ಪರಿಸ್ಥಿತಿ ಏನು ಮಾನಸ? ಇದ್ದಾಳಲ್ಲ ತಮ್ಮ ತಿಂಡಿಪೋತಿ ಅಜ್ಜಿ, ಅವಳ ಜೊತೆನೇ ಇರಿ. ಈಗಾಗ್ಲೇ ಎರಡ್ ಸಾವಿರ ರೂಪಾಯಿ ಫುಡ್ ಆರ್ಡರ್ ಮಾಡ್ಕೊಂಡು ಟೇಬಲ್ ಹತ್ರ ಕುತ್ಕೊಂಡು ತಿಂತಾ ಇದ್ದಾಳೆ ಎಂದು ಮಾನಸ ಹೇಳಿದ ಮಾತಿಗೆ ಸುಮನ್ ಆಶ್ಚರ್ಯದಿಂದ, ಏನ್ ಮಾನಸ ನೀ ಹೇಳೋದು? ಎರಡು ಸಾವಿರ ರೂಪಾಯಿ ಫುಡ್ಡು ಆರ್ಡರ್ ಮಾಡ್ಕೊಂಡು ತಿಂತಾ ಇದ್ದಾಳ ಅಜ್ಜಿ ಎಂದು ಹಲ್ಲು ಕಡಿಯುತ್ತಾ ತಕ್ಷಣ ಡೈನಿಂಗ್ ಟೇಬಲ್ ಹತ್ರ ಬರ್ತಾನೆ. ಮಾನಸ ಹೇಳಿದ ಹಾಗೆ ಡೈನಿಂಗ್ ಟೇಬಲ್ ಮೇಲೆ ಆರ್ಡರ್ ಫುಡ್ ಕವರ್ಸ್ ಕಾಣಿಸುತ್ತೆ. ಎಪ್ಪತ್ತು ವರ್ಷದ ಮುದುಕಿ ಸುಶೀಲಾ ಎಷ್ಟೋ ಸಂತೋಷದಿಂದ ತಿಂತಾ ಇರ್ತಾಳೆ. ಸುಮನ್ ಕೋಪದಿಂದ ನೋಡ್ತಾ ಇರ್ತಾನೆ. ಏನೋ ಲುಕ್, ನಿನಗೂ ತಿನ್ಬೇಕು ಅನ್ಸಿದ್ರೆ ಆರ್ಡರ್ ಮಾಡ್ಕೋ, ನಾನು ಮಾತ್ರ ನಿಂಗ್ ಫುಡ್ ಕೊಡಲ್ಲ. ನಿನ್ನ ಮೆತ್ತನೆ ಮಾತನ್ನು ಕೇಳಿ ನಿನಗೆ ಸ್ಮಾರ್ಟ್ ಫೋನ್ ಕೊಡ್ಸಿದ್ದಕ್ಕೆ ಒಂದು ಕೆನ್ನೆಗೆ, ಆನ್ಲೈನ್ ಅಲ್ಲೇ ಆರ್ಡರ್ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದಕ್ಕೆ ನನ್ನ ಎರಡನೇ ಕೆನ್ನೆಗೆ ನನ್ನ ಎರಡು ಚಪ್ಪಲಿಯಿಂದ ನಾನೇ ಹೊಡ್ಕೋಬೇಕು. ಹೀಗೆ ನಿಂಗೆ ಚಪ್ಪಲಿ ಬೇಕಾ? ಮಾನಸಂಗ್ ಹೇಳು, ತಗೊಂಬಂದ್ ಕೊಡ್ತಾಳೆ. ಅದಲ್ವೇ ಅಜ್ಜಿ, ಎರಡು ಗಂಟೆನಲ್ಲಿ ಎರಡು ಸಾವಿರ ರೂಪಾಯಿ ಫುಡ್ ಆರ್ಡರ್ ಮಾಡ್ಕೊಂಡು ತಿಂತಾ ಇದ್ರೆ ಏನಾದ್ರೂ ಚೆನ್ನಾಗಿದ್ಯಾ? ನೀನೇ ಹೇಳು ಅಜ್ಜಿ. ಮೊಮ್ಮಗನೇ, ತಿನ್ನುವಾಗ ಹಾಗೆ ಅಳುಮುಖ ಇಡ್ಬೇಡ್ವೋ. ನನ್ನ ಪೆನ್ಷನ್ ದುಡ್ಡು ಬರ್ತಲೇ ನೀನು ಎರಡ್ ಸಾವಿರ ರೂಪಾಯಿ ನಿಂಗೆ ಕೊಡ್ತೀನಿ, ಈಗ ಮಾತ್ರ ಇಲ್ಲಿಂದ ಹೊರಟೋಗೋ, ನಾನು ಪ್ರಶಾಂತವಾಗಿ ತಿನ್ನೋದಕ್ ಬಿಡು. ಸುಮನ್ ಕೋಪದಿಂದ ಹಲ್ಲು ಕಡಿಯುತ್ತಾ ಮಾನಸ ಹತ್ರ ಬರ್ತಾನೆ. ನೀನೇ ಹೇಳಿದ್ದು ಕರೆಕ್ಟ್ ಮಾನಸ, ಅಜ್ಜಿನ ಅನಾಮಿಕಳ ಹತ್ರ ಬಿಟ್ಟು ಬರೋಣ.
ಆ ಮಾತಿಗೆ ಮಾನಸ ಸಂತೋಷ ಪಡುತ್ತಾಳೆ. ಕಾಲು ಕಳೆದುಕೊಂಡು ವೀಲ್ ಚೇರ್ಗೆ ಪರಿಮಿತವಾದ ಪ್ರಸಾದನನ್ನು ಬಡ ಅತ್ತೆ ಸೊಸೆಯರು ಎಷ್ಟೋ ಜಾಗೃತೆಯಿಂದ ನೋಡಿಕೊಳ್ಳುತ್ತಾ ಡಾಕ್ಟರ್ ಹೇಳಿದ ಹಾಗೆ ಟೈಮ್ಗೆ ಫುಡ್ ಕೊಡ್ತಾ ಟ್ಯಾಬ್ಲೆಟ್ ಕೊಡ್ತಾ ಇರ್ತಾಳೆ. ಅತ್ತೆ, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಜಾಗೃತಿಯಾಗಿ ಹೋಗು ಸೊಸೆ. ಅನಾಮಿಕಾ ಮನೆಯಿಂದ ಹೊರಟು ಒಂದು ಬಟ್ಟೆ ಶಾಪ್ ಹತ್ರ ಬರ್ತಾಳೆ. ಬಡ ಸೊಸೆ ಅನಾಮಿಕಾ ಆ ಬಟ್ಟೆ ಶಾಪ್ ನಲ್ಲಿ ಸೇಲ್ಸ್ ಗರ್ಲ್ ಆಗಿ ಕೆಲಸ ಮಾಡ್ತಾ ಇರ್ತಾಳೆ. ಅವಳ ಗಂಡ ರಮೇಶ್ ಒಂದು ಮೆಕ್ಯಾನಿಕ್ ಶಾಪ್ ನಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಒಂದನೇ ತಾರೀಕು ಬರುವ ಇವರಿಬ್ಬರ ಸಂಬಳವೇ ಆ ಮನೆಗೆ ಆಧಾರ. ಕಿರಾಣ ಸಾಮಾನುಗಳು, ಮಕ್ಕಳು ಹರೀಶ್ ಭವ್ಯರ ಸ್ಕೂಲ್ ಫೀಸುಗಳು, ಇನ್ನು ಪ್ರಸಾದ್ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋದು, ಯಾವಾಗಿಂದಾವಾಗ ಡಾಕ್ಟರ್ ಚೇಂಜ್ ಮಾಡಿ ಬರೆದು ಕೊಡುವ ಔಷಧಿ ತಂದು ಕೊಡುವುದು, ಇದೇ ಅವರಿಬ್ಬರ ಕೆಲಸ. ಪ್ರತಿ ಪೈಸವನ್ನು ಎಷ್ಟೋ ಜಾಗ್ರತೆಯಿಂದ ಖರ್ಚು ಮಾಡ್ತಾ ಇರ್ತಾರೆ. ಅಂತಹ ಅವರ ಮನೆಗೆ ಒಂದು ದಿನ ದೊಡ್ಡ ಚಿಪ್ಸ್ ಪ್ಯಾಕೆಟ್ ನಲ್ಲಿರುವ ಚಿಪ್ಸ್ ತಿಂತಾ ಇರುವ ತಿಂಡಿಪೋತು ಅಜ್ಜಿ ಸುಶೀಲಳನ್ನು ಕರೆದುಕೊಂಡು ಅವಳ ತಂಗಿ ಮಾನಸ ಬರುತ್ತಾಳೆ. ಅಕ್ಕ, ನಾನು ನಮ್ಮವರು ಒಂದು ಆರು ತಿಂಗಳು ಹೊರಗೆ ಹೋಗ್ತಾ ಇದ್ದೀವಿ, ನೀವು ತಿರುಗಿ ಬರುವವರೆಗೂ ಈ ಅಜ್ಜಿನ ನೋಡ್ಕೋಬೇಕು ಅಷ್ಟೇ ಅಲ್ವಾ? ಹೌದಮ್ಮ. ಸೊಸೆ, ಒಂದ್ಸಲ ಅತ್ತೆ ಸೊಸೆರಿಬ್ಬರು ಹಿತ್ತಲಿಗೆ ಹೋಗುತ್ತಾರೆ. ಏನಾಯ್ತು ಅತ್ತೆ, ಮಾತಾಡ್ತಾ ಇದ್ರೆ ಹೀಗ್ ಕರ್ಕೊಂಬಂದ್ರಿ? ಸೊಸೆ, ನಮ್ಮ ಕುಟುಂಬದ ಪರಿಸ್ಥಿತಿ ಅಷ್ಟಕ್ಕಷ್ಟೇ. ಆಕೆ ನಮ್ಮನೇಲಿ ಆರ್ ತಿಂಗಳು ಇಟ್ಕೊಂಡ್ರೆ ಬಹಳ ಕಷ್ಟ ಪಡಬೇಕಾಗಿ ಬರುತ್ತಮ್ಮ. ಈಗಾಗ್ಲೇ ನಾವು ಎರಡು ಹೊತ್ತು ತಿಂತಾ ಇದೀವಿ. ಇಂತ ದೊಡ್ಡ ಹೆಂಗ್ಸು ಇದ್ರೆ ಏನಾಗಲ್ಲತ್ತೆ, ನಮ್ ಜೊತೆನೆ ಇರ್ತಾಳೆ, ನಮ್ ಜೊತೆನೆ ತಿಂತಾಳೆ. ಸೊಸೆ, ಆಕೆ ನೋಡ್ತಾ ಇದ್ರೆ ಪರಮ ತಿಂಡಿ ಪೋತಿ ತರ ಇದ್ದಾಳೆ. ಅವಳ ಕೈನಲ್ಲಿರುವ ದೊಡ್ಡ ಪ್ಯಾಕೆಟ್ ನೋಡ್ದೆ ಅಲ್ಲ, ಅದನ್ನ ಬಂದಾಗಿನಿಂದ ಹೇಗೆ ತಿಂತಾ ಇದ್ದಳು. ಅತ್ತೆ, ಆಕೆ ಹೇಗಿದ್ರು ಏನ್ ತಿಂದ್ರು ನಮ್ಗೇನಕ್ಕೆ ಹೇಳಿ? ಒಂದು ಆರ್ ತಿಂಗಳು ನಮ್ ಹತ್ರ ಇರ್ತಾಳೆ, ಇರ್ಲಿ ಬಿಡಿ. ನೀವ್ ಹೇಳ್ತಾ ಇರ್ತೀರಲ್ಲ ಅತ್ತೆ, ಆ ಶಿವಯ್ಯನ ಅನುಮತಿ ಇಲ್ಲದೆ ಇರುವೆ ಕೂಡ ಕಚ್ಚಲ್ಲ ಅಂತ. ಅದಲ್ಲ ಸೊಸೆ. ಅತ್ತೆ, ನಮಗೆ ಬಂದ ಪ್ರತಿ ಕಷ್ಟವನ್ನು ಆ ಶಿವಯ್ಯನ ತೀರಿಸ್ತಾನೆ. ಈ ಅಜ್ಜಿನ ಕೂಡ ಆ ಶಿವಯ್ಯನೇ ಕಳ್ಸಿದ್ದಾನೆ ಅಂದ್ಕೊಳ್ಳೋಣ. ನಾವು ತಿನ್ನೋದನ್ನೇ ಅವಳು ಕೂಡ ಹಾಕೋಣ. ಇನ್ನು ನಿನ್ನಿಷ್ಟ ಸೊಸೆ. ಇಬ್ಬರು ಮಾತನಾಡಿಕೊಂಡು ಮನೆಯೊಳಗೆ ಬರುತ್ತಾರೆ. ಸರಿ ಮಾನಸ, ಆಕೆ ನಮ್ಮನೇಲೆ ಇರ್ತಾಳೆ, ನೀವು ಜಾಗೃತಿಯಾಗಿ ಹೋಗ್ಬನ್ನಿ. ಮಾನಸ ಸುಮನ್ ಅಲ್ಲಿಂದ ಹೊರಟು ಹೋಗುತ್ತಾರೆ. ಸುಶೀಲಾ ಚಿಪ್ಸ್ ಎಲ್ಲವನ್ನೂ ತಿನ್ನುತ್ತಾಳೆ. ಇಲ್ಲಿ ನೋಡಮ್ಮ ಅನಾಮಿಕಾ, ನಂಗೆ ತಿನ್ನೋದಕ್ಕೆ ಏನಾದ್ರೂ ಬೇಕು. ಈಗ್ಲೇ ಅಲ್ವಾ ತಾಯಿ ಅಷ್ಟು ದೊಡ್ಡ ಚಿಪ್ಸ್ ತಿಂದೆ, ತಕ್ಷಣ ಹಸಿವೆ ಆಗುತ್ತಾ? ಹೌದು, ನನ್ಗೆ ಹಸಿವೆ ಹೆಚ್ಚು, ಯಾವಾಗ ನೋಡಿದ್ರು ಏನೋ ಒಂದು ತಿಂತಾನೇ ಇರ್ತೀನಿ, ಇಲ್ಲ ಅಂದ್ರೆ ನಂಗೆ ಹುಚ್ಚಿಡಿಯುತ್ತೆ. ಕೇಳಿಸಿದ್ಯಾ ಸೊಸೆ? ನಾನ್ ಹೇಳಿದ್ರೆ ನೀನ್ ಕೇಳಿಲ್ಲ. ಈಗ ನೋಡು, ಈ ಮೇಡಮ್ ಅವ್ರಿಗೆ ಯಾವಾಗ ನೋಡಿದ್ರು ಏನೋ ಒಂದು ತಿಂತಾನೇ ಇರ್ಬೇಕಂತೆ, ಇಲ್ಲ ಅಂದ್ರೆ ಹುಚ್ಚಿಡಿಯುತ್ತಂತೆ. ನಾನ್ ಹೇಳಿದ್ದು ನಿಜ ಸೊಸೆ. ಈ ಮಹಾರಾಣಿ ಪರಮ ತಿಂಡಿಪೋತಿ, ನಿನ್ನ ತಂಗಿ ಬುದ್ಧಿವಂತಿಕೆಯಿಂದ ನಿಂಗ್ ಕೊಟ್ಟು ಹೋಗಿದ್ದಾರೆ. ಅತ್ತೆ, ನೀವ್ ಹೋಗಿ ಮಾವಯ್ಯನ ನೋಡ್ಕೊಳ್ಳಿ. ಇನ್ನು ನಿನ್ನಿಷ್ಟ ಸೊಸೆ, ಸಂಪಾದಿಸೋದು ನೀನೇ, ಖರ್ಚು ಮಾಡೋದು ನೀನೇ, ಮಧ್ಯದಲ್ಲಿ ನಂಗೇನಕ್ಕೆ ಹೇಳೋ ತಲೆಬಿಸಿ. ಶಾರದಾ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ತಿನ್ನೋದಕ್ಕೆ ಏನಾದ್ರೂ ಕೊಡು ಅನಾಮಿಕಾ.
ಇಲ್ಲಿ ನೋಡು ಅಜ್ಜಿ, ಈಗ ಮನೆಯಲ್ಲಿ ತಿನ್ನೋದಕ್ಕೆ ಏನೂ ಇಲ್ಲ. ಈಗ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ರಾತ್ರಿ ಬರ್ತೀನಿ. ಬರುವಾಗ ನಿಂಗೆ ತಿನ್ನೋದಕ್ಕೆ ಏನಾದ್ರೂ ತಗೊಂಬರ್ತೀನಿ. ಅಲ್ಲಿವರೆಗೂ ಏನು ತಿನ್ನದೇ ಇರೋದು ನನ್ನಿಂದ ಆಗಲ್ಲ. ಹಾಗಂದ್ರೆ ಹೇಗೆ ಅಜ್ಜಿ? ನಾನು ಸಾಯಂಕಾಲ ಬರುವಾಗ ತಗೊಂಬರ್ತೀನಲ್ಲ. ಅನಾಮಿಕಾ ಕೆಲಸಕ್ಕೆ ಹೊರಟು ಹೋಗುತ್ತಾಳೆ. ಶಾರದಾ ಮಂಚದಲ್ಲಿ ಮಲಗಿಕೊಂಡ ಗಂಡ ಪ್ರಸಾದ್ನನ್ನ ನೋಡ್ಕೋತಾ ಇರ್ತಾಳೆ. ಬಟ್ಟೆ ಶಾಪಲ್ಲಿ ಕೆಲಸ ಮಾಡ್ತಾ ಇರುವ ಅನಾಮಿಕಾ ಬಟ್ಟೆಗಾಗಿ ಬಂದವರ ಹತ್ರ ಬಟ್ಟೆ ತೋರಿಸ್ತಾ ಇರ್ತಾಳೆ. ಇನ್ನು ಹಸುವೆಯನ್ನು ತಡೆಯಲಾರದ ಸುಶೀಲಾ ಆ ಅಡಿಗೆ ಮನೆಗೆ ಹೋಗುತ್ತಾಳೆ. ಕಣ್ಣಿಗೆ ಕಾಣಿಸಿದ ಬೇಳೆ ತಿನ್ನೋದಕ್ಕೆ ಶುರು ಮಾಡ್ತಾಳೆ. ಆ ಶಬ್ದ ಕೇಳಿ ಶಾರದಾ ಬಂದು ನೋಡುತ್ತಾಳೆ. ಬೇಳೆ ಡಬ್ಬಗಳೆಲ್ಲ ಕೆಳಗೆ ಬಿದ್ದಿರುತ್ತದೆ. ಶಾರದಾ ತಕ್ಷಣ ಅನಾಮಿಕಂಗೆ ಫೋನ್ ಮಾಡ್ತಾಳೆ. ಅತ್ತೆ, ಈಗ ಬರೋದಕ್ಕೆ ನನ್ನಿಂದ ಆಗಲ್ಲ. ಆ ಅಜ್ಜಿ ಏನ್ ಮಾಡಿದ್ರು ನೀವು ಮಾತ್ರ ಮಾವಯ್ಯನ ನೋಡ್ಕೊಂಡೇ ಇರಿ. ನಾನು ಬಂದ ಮೇಲೆ ಆ ಅಜ್ಜಿಯ ತಿಂಡಿ ಕತೆ ನೋಡ್ತೀನಿ. ಅಯ್ಯೋ ಸೊಸೆ, ನೀನು ಸಾಯಂಕಾಲ ಬರುವವರೆಗೆ ನೀನು ಮನೆಯಲ್ಲಿ ಏನೂ ಇರೋದಿಲ್ಲ. ನೀವು ಮೊದ್ಲು ಮಾವಯ್ಯನ ನೋಡಿ. ಅನಾಮಿಕಾ ಫೋನ್ ಇಟ್ಟು ತನ್ನ ಕೆಲಸ ತಾನು ಮಾಡ್ಕೋತಾ ಇರ್ತಾಳೆ. ಎಷ್ಟು ಹೇಳಿದ್ರು ಸೊಸೆ ನನ್ನನ್ನು ಅರ್ಥ ಮಾಡ್ಕೋತಾ ಇಲ್ಲ ಎಂದು ಶಾರದಾ ಏನೋ ಮಾತನಾಡದೆ ಮಂಚದಲ್ಲಿ ಮಲಗಿಕೊಂಡ ಗಂಡನನ್ನು ನೋಡ್ಕೋತಾ ಇರ್ತಾಳೆ. ಸುಶೀಲಾ ಫ್ರಿಡ್ಜ್ನಲ್ಲಿರುವ ತರಕಾರಿಯನ್ನು ತಿಂತಾಳೆ. ಮಕ್ಕಳಿಗಾಗಿ ಎತ್ತಿಟ್ಟ ಹಾಲನ್ನು ಕುಡಿತಾಳೆ. ಆದರೂ ಸುಶೀಲಾಳ ಹಸಿವೆ ತೀರಲಿಲ್ಲ. ಅದರಿಂದ ಮನೆಯಿಂದ ಹೊರಗೆ ಬರುತ್ತಾಳೆ. ಸ್ವಲ್ಪ ದೂರದಲ್ಲಿ ಕಾಣಿಸುತ್ತಾ ಇರುವ ಕಿರಾಣ ಅಂಗಡಿ ಹತ್ರ ಹೋಗ್ತಾಳೆ. ಯಾರಮ್ಮ ನೀನು, ಏನ್ ಬೇಕು? ನನ್ನ ಹೆಸರು ಸುಶೀಲಾ, ನಾನು ಅನಾಮಿಕಳ ಮನೆಗೆ ಬಂದಿದ್ದೀನಿ. ನಿಮ್ಗೇನಾದ್ರೂ ಬೇಕು ಅಂದ್ರೆ ಮನೆಗೆ ಹತ್ತಿರದಲ್ಲಿರುವ ಕಿರಾಣ ಅಂಗಡಿಗೆ ಹೋಗಿ ಅವಳ ಹೆಸರು ಹೇಳು ಅಂತ ಹೇಳಿದ್ಲು, ಅದಕ್ಕೆ ಬಂದೆ. ಸರಿ ಸರಿ, ನಿಮ್ಗೇನ್ ಬೇಕು ತಗೊಂಡು ತಿನ್ನೋ, ಎಲ್ಲದಕ್ಕೂ ನಾನು ಲೆಕ್ಕ ಬರಿತೀನಿ. ಸುಶೀಲಾ ಅಂಗಡಿ ಹತ್ರ ನಿಂತ್ಕೊಂಡು ಕೈಗೆ ಸಿಕ್ಕ ಪ್ರತಿಯೊಂದನ್ನು ತಗೊಂಡು ತಿನ್ನೋದಕ್ಕೆ ಶುರು ಮಾಡ್ತಾಳೆ. ಹಾಗೆ ಸಾಯಂಕಾಲವಾಗುತ್ತದೆ. ಸ್ಕೂಲಿಂದ ಮಕ್ಕಳು ಹರೀಶ್ ಭವ್ಯರು ಮನೆಗೆ ಬರ್ತಾರೆ. ಚಿತ್ರ ವಿಚಿತ್ರವಾಗಿರುವ ಮನೆನ ನೋಡ್ತಾರೆ. ಆಗ ಶಾರದಾ ಮನೆಗೆ ಬಂದ ಹೊಸ ನೆಂಟರ ಬಗ್ಗೆ ಹೇಳ್ತಾಳೆ. ತಮ್ಮ ಹಾಲು ಕೂಡ ಸುಶೀಲಾ ಕುಡಿದಿದ್ದಾಳೆ ಎಂದು ತಿಳಿದುಕೊಂಡು ಜಗಲಿ ಮೇಲೆ ಕೂತ್ಕೊಂಡು ಬರ್ಕೋತಾ ಇರ್ತಾರೆ. ರಾತ್ರಿ ಎಂಟು ಗಂಟೆ ದಾಟುತ್ತೆ. ಅನಾಮಿಕಾ ರಮೇಶರು ಮನೆಗೆ ಬರ್ತಾರೆ. ಮನೆಯಲ್ಲಿ ಸುಶೀಲಾ ಮಾಡಿದ್ದೆಲ್ಲವನ್ನು ನೋಡುತ್ತಾಳೆ ಅನಾಮಿಕಾ. ಆದರೂ ಕೋಪ ಮಾಡ್ಕೊಂಡಿಲ್ಲ. ಸುಶೀಲಾ ಮಾತ್ರ ಕಿರಾಣ ಶಾಪಿಂದ ತಂದ ಅವಲಕ್ಕಿ ಚೀಲವನ್ನು ಮುಂದಿಟ್ಟುಕೊಂಡು ತಿಂತಾ ಇರ್ತಾಳೆ. ಮಮ್ಮಿ, ಫ್ರಿಡ್ಜ್ ಅಲ್ಲಿ ನಮಗಿರ್ಬೇಕಾದ ಹಾಲು ಕೂಡ ಇಲ್ಲ. ಮಕ್ಕಳೇ, ನಿಮ್ಗೇನ್ ಬೇಕೋ ನಾನು ಮಾಡಿಕೊಡ್ತೀನಿ, ನೀವು ಲೆಕ್ಕ ಬರ್ಕೋತಾ ಇರಿ. ಮಕ್ಕಳು ಬರ್ಕೋತಾ ಇರ್ತಾರೆ. ಅನಾಮಿಕಾ ಮನೆಯಲ್ಲಿ ಎಲ್ಲರಿಗಾಗಿ ಅಡುಗೆ ಮಾಡ್ತಾ ಇರ್ತಾಳೆ. ಹಾಗೆ ಆ ದಿನ ಕಳೆದು ಹೋಗುತ್ತೆ. ಮಾರನೇ ದಿನ ಕೂಡ ಸುಶೀಲಾ ಹಾಗೆ ಮಾಡುತ್ತಾಳೆ. ಅನಾಮಿಕಾ ಸಹಿಸುತ್ತಾಳೆ. ಸುಶೀಲಳನ್ನು ಒಂದು ಮಾತು ಕೂಡ ಅಂದಿಲ್ಲ. ನಾಲ್ಕು ದಿನ ಕಳೆದ ನಂತರ ಬಡ ಅತ್ತೆ ಸೊಸೆಯರ ಕುಟುಂಬದ ಪರಿಸ್ಥಿತಿ ಏನೋ ಸುಶೀಲಾ ಅರ್ಥ ಮಾಡಿಕೊಳ್ಳುತ್ತಾಳೆ. ಅನಾಮಿಕಾ ರಮೇಶರಿಗೆ ಬಂದ ಸಂಬಳದ ದುಡ್ಡು ಸಾಕಾಗುವುದಿಲ್ಲ. ಅವರಿಬ್ಬರು ಜಗಳ ಮಾಡುತ್ತಾ ಮಾತಾಡೋದನ್ನು ಸುಶೀಲಾ ಕೇಳ್ಕೊತಾಳೆ. ಅನಾಮಿಕಾ, ಹೇಳಿ ಅಜ್ಜಿ. ನನ್ ಪೆಟ್ಟಿಗೆ ತಗೊಂಬಮ್ಮ. ಅನಾಮಿಕಾ ಪೆಟ್ಟಿಗೆ ತಂದು ಕೊಡುತ್ತಾಳೆ. ಸುಶೀಲಾ ಪೆಟ್ಟಿಗೆಯೊಳಗಿಂದ ಕಾಗದ ತೆಗೆದು ಅನಾಮಿಕಂಗೆ ಕೊಡುತ್ತಾಳೆ. ಏನು ಅಜ್ಜಿ ಇದು? ನನ್ನ ಹೆಸರು ಮೇಲಿರುವ ಮನೆ ಪೇಪರ್ ಅಮ್ಮ. ಸುಮನ್ ನನಗೆ ದೂರದ ಬಂದು ನನ್ನ ಹಸುವೆ ಸಹಿಸಲಾರದೆ ಆ ಮಾನಸ ನಿನ್ನ ಹತ್ರ ಬಿಟ್ಟು ಹೊರಟೋದ್ಲು. ನನ್ನ ತಿಂಡಿ ಪೋತುತನದಿಂದ ನಿಮ್ಮನ್ನ ಸಾಲದ ಪಾಲಾಗಿಸಿಬಿಟ್ಟೆ. ಅದಕ್ಕೆ ಈ ಪೇಪರ್ ಕೊಡ್ತಾ ಇದ್ದೀರಾ ಅಜ್ಜಿ? ಇಲ್ಲ ಅನಾಮಿಕಾ, ನನಗೆ ನಿನ್ನ ಕುಟುಂಬ ತುಂಬಾ ಚೆನ್ನಾಗಿ ಹಿಡ್ಸಿದೆ. ನನ್ನ ಹಸುವೆನ ಭರಿಸಿದ್ರಿ. ಮುಖ್ಯವಾಗಿ ಮಕ್ಕಳು ನನ್ ಜೊತೆ ಎಷ್ಟೋ ಸಂತೋಷದಿಂದಿದ್ದಾರೆ. ಅವರನ್ನ ಬಿಟ್ಟು ನಾನು ಇಲ್ಲಿಂದ ಹೋಗಲ್ಲ. ನಾನು ನಿನ್ ಹತ್ರನೇ ಇರ್ತೀನಿ. ಇರೋದ್ರಲ್ಲೇ ಸಂತೋಷವಾಗಿರೋಣ. ನನ್ಗೆ ನಿನ್ ಜೊತೆನೇ ಇರ್ಬೇಕು ಅನ್ಸುತ್ತೆ. ನಮ್ ಜೊತೆನೇ ಇರಿ, ನಾನು ಬೇಡ ಅಂತ ಹೇಳಿಲ್ವಲ್ಲ ಅಜ್ಜಿ. ಈ ಪತ್ರಗಳು ಬೇಡ ಅಂತ ಹೇಳ್ಬೇಡ ತಾಯಿ, ಮನಸಾರೆ ಕೊಡ್ತಾ ಇದ್ದೀನಿ, ತಗೋ ತಗೋ ಸೊಸೆ. ದೊಡ್ಡವಳು ಇಷ್ಟದಿಂದ ಕೊಡ್ತಾ ಇದ್ದಾಳಲ್ಲ, ಅವಳ ಮನಸ್ಸು ನಮ್ಮ ಮಮತೆನ ಕೋರ್ಕೋತಾ ಇದೆ. ನಮ್ ಜೊತೆನೆ ಇಟ್ಕೊಳ್ಳೋಣ. ಬಹಳ ಸಂತೋಷ ತಾಯಿ. ಅನಾಮಿಕಾ ಆ ಪತ್ರಗಳನ್ನು ತೆಗೆದುಕೊಳ್ಳುತ್ತಾಳೆ. ಸುಶೀಲ ಕೂಡ ಎಷ್ಟೋ ಸಂತೋಷ ಪಡುತ್ತಾಳೆ. ಇನ್ನು ಆಗಿನಿಂದ ಸುಶೀಲಾ ತಿಂಡಿಯನ್ನು ಕಡಿಮೆ ಮಾಡಿ ಅವ್ರ ಜೊತೆ ಕಲೆತು ಹೋಗಿ ಆನಂದದಿಂದಿರುತ್ತಾಳೆ. ಸುಶೀಲಾಳ ಹೆಸರ ಮೇಲೆ ಅಷ್ಟು ಬೆಲೆ ಬಾಳುವ ಆಸ್ತಿ ಇದೆ ಎಂದು ತಿಳಿದ ನಂತರ ಮಾನಸ ಸುಮನ್ ಇಬ್ಬರು ತಲೆ ಹಿಡ್ಕೋತಾರೆ.